ಶ್ರೀ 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 ಜಯಚಾಮರಾಜೇಂದ್ರ ಒಡೆಯರವರಿಗೆ ಜಯವಾಗಲಿ. ಶ್ರೀ ಶ್ರೀ ಜಯಚಾಮರಾಜೇಂದ್ರ ಒಡೆಯರವರಿಗೆ ಜಯವಾಗಲಿ. ಶ್ರೀ ಜಯಚಾಮರಾಜೇಂದ್ರ ಒಡೆಯರವರಿಗೆ ಜಯವಾಗಲಿ. ತಾಯಿ ಭುವನೇಶ್ವರಿಗೆ, ಕದಂಬ ಕನ್ನಡ ಸೇನೆಗೆ. ಬಂಧುಗಳೇ, ಈ ದಿನ ಕದಂಬ ಕನ್ನಡ ಸೇನೆ ಮನೆ ಮನೆಗಳ ಮೇಲೆ ಕನ್ನಡ ಬಾವುಟ ಅಭಿಯಾನವನ್ನು ಹಮ್ಮಿಕೊಂಡಿತ್ತು. ಮುಖ್ಯ ಉದ್ದೇಶ ಏನಪ್ಪ ಇವತ್ತು ಆ ರೀತಿ ಅಂತ ಹೇಳಿದ್ರೆ, ನಮ್ಮ ಮೈಸೂರು ದೇಶವನ್ನ ಭಾರತ ದೇಶದ ಒಕ್ಕೂಟಕ್ಕೆ ತ್ಯಾಗ ಮಾಡಿದಂಥ ದಿನ. ಒಬ್ಬ ರಾಜ ತನ್ನೆಲ್ಲ ಆಸ್ತಿಗಳನ್ನ ಭಾರತ ಒಕ್ಕೂಟಕ್ಕೆ ಧಾರೆ ಎರೆದು ಸಾಮಾನ್ಯ ಪ್ರಜೆ ಆದಂಥ ದಿನ ಇವತ್ತು. ಇಡೀ ದೇಶದಲ್ಲಿ 540 ಸಂಸ್ಥಾನಗಳಲ್ಲಿ ತಮ್ಮ ಆಸ್ತಿಗಳನ್ನ ಕೊಟ್ಟು ಸುತ್ತ ಓಡಾಡಲಿಕ್ಕೆ ಅಂತ ಹೇಳಿ ತಮ್ಮ ಸ್ವಂತ ಜೆಟ್ ಪ್ಲೇನ್ ಕೊಡ್ತಾರೆ. ಆ ಸಮಯದಲ್ಲಿ ಸರ್ದಾರ್ ವಲ್ಲಭ ಪಟೇಲ್ ಅವರು ಅದನ್ನು ತಗೊಂಡು ಇಡೀ ದೇಶವನ್ನು ಸುತ್ತಿ 540 ಸಂಸ್ಥಾನಗಳನ್ನು ಸೇರಿಸಿ ಭಾರತ ದೇಶದ ಒಕ್ಕೂಟ ಆಗ್ತದೆ. ಆ ಸವಿನೆನಪಿಗಾಗಿ ಮೈಸೂರು ಮಹಾರಾಜರಿಗೆ ನಾವು ಇವತ್ತು ಗೌರವ ಸಮರ್ಪಣೆ ಮಾಡಿ ಪುಷ್ಪಾರ್ಚನೆ ಮುಖಾಂತರ, ಹಾಗೂ ಸಮಸ್ತ ಕನ್ನಡಿಗರು ತಮ್ಮ ತಮ್ಮ ಮನೆಗಳ ಮೇಲೆ ಬಾವುಟಗಳನ್ನ ಹಾಕ್ಬೇಕು ಅಂತ ಹೇಳಿ ಎಲ್ಲರೂ ಕೇಳ್ಕೊಂಡಿದ್ವಿ. ಇವಾಗಲೇ ಬೆಂಗಳೂರಂತೂ ಬಹಳ ಚೆನ್ನಾಗಿ ನಡೀತಾ ಇದೆ. ಒಂದು ವಿಪರ್ಯಾಸ ಏನಂದ್ರೆ, ಮೈಸೂರಲ್ಲಿ ಅತಿ ಅತಿ ಹೆಚ್ಚಾಗಿ ಬೇಕಾಯ್ತು ಅದು. ಇವತ್ತಿನ ವಿಶೇಷನೇ ಗೊತ್ತಿಲ್ಲ ಅವ್ರಿಗೆ. ಹಾಗಾಗಿ ದಯಮಾಡಿ ಮುಂದಿನ ವರ್ಷಗಳಿಂದಾದ್ರೂ ಈ ಆಗಸ್ಟ್ 9ನ್ನ ಮನೆಗಳ ಮೇಲೆ ಕನ್ನಡ ಬಾವುಟವನ್ನು ಶೀರ್ಷಿಕೆಯಲ್ಲಿ ನೀವು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳ್ತಾ ಈ ಮಾತನ್ನ ಮುಗಿಸ್ತೀನಿ ಬಂಧುಗಳೇ. ಶ್ರೀ ಶ್ರೀ ಜಯಚಾಮರಾಜ ಒಡೆಯರಿಗೆ, ತಾಯಿ ಭುವನೇಶ್ವರಿ.
ಇದಾಗಿತ್ತು ಇವತ್ತಿನ ವಿಶೇಷ. ಜೈ ಹಿಂದ್, ಜೈ ಕರ್ನಾಟಕ.